ನಮಸ್ಕಾರ ವೀಕ್ಷಕರ ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ ವಾರ್ತೆಗಳ ವಿವರ ಕುಷ್ಟಗಿ ತಾಲೂಕಿನ ಮೆನೆದಾಳ ಗ್ರಾಮದಲ್ಲಿ ಉದ್ಯೋಗ ಖಾತ್ರಿ ಕೆಲಸ ಮಾಡುತ್ತಿರುವ ಕಾರ್ಮಿಕರ ಮಧ್ಯೆ ಮೇ ಹದಿನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ನಡೆಯುತ್ತಿರುವ ಜನ ಹೋರಾಟದ ವಿಚಾರಗಳನ್ನು ಪ್ರಚಾರ ಮಾಡಲಾಯಿತು ಎಸ್ಯುಸಿಐ ಕಮ್ಯುನಿಸ್ಟ್ ಪಕ್ಷದ ಮುಖಂಡರಾದ ಶರಣು ಪಾಟೀಲ್ ಮಾತನಾಡಿ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕೆಲಸ ಮಾಡುತ್ತಿರುವ ಗ್ರಾಮೀಣ ಕೃಷಿ ಕೂಲಿಕಾರರಿಗೆ ಕೂಲಿಯನ್ನು ಆರುನೂರಕ್ಕೆ ಮಾನವ ದಿನಗಳನ್ನು ಇನ್ನೂರಕ್ಕೆ ಹೆಚ್ಚಿಸಲು ದಿನಾಂಕ ಹದಿನಾಲ್ಕರಂದು ಬೃಹತ್ ಹೋರಾಟವನ್ನ ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಕರೆ ನೀಡಿದರೂ ಉದ್ಯೋಗ ಖಾತ್ರಿ ಯೋಜನೆಯು ಹಲವಾರು ಜನ ಕುಟುಂಬಕ್ಕೆ ಆಸರೆಯಾಗಿದೆ ಇಂದಿನ ಬೆಲೆ ಏರಿಕೆ ದಿನಗಳಲ್ಲಿ ಉದ್ಯೋಗ ಖಾತ್ರಿ ಮುನ್ನೂರ ಎಪ್ಪತ್ತು ರೂಪಾಯಿ ನಿಗದಿಯಾಗಿದ್ದರೂ ಜೀವನ ನಡೆಸಲು ಸಾಕಾಗುತ್ತಿಲ್ಲ ಸರ್ಕಾರ ಕೂಡಲೇ ಕೂಲಿಯನ್ನು ಆರುನೂರಕ್ಕೆ ಹೆಚ್ಚಿಸಬೇಕು ಮತ್ತು ನೂರು ದಿನ ಮಾನವ ದಿನಗಳನ್ನು ಇನ್ನೂರು ದಿನಕ್ಕೆ ಹೆಚ್ಚಿಸಬೇಕೆಂದು ಇದೇ ಮೇ ಹದಿನಾಲ್ಕರಂದು ಬೃಹತ್ ಹೋರಾಟವನ್ನು ಬೆಂಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿದೆ ಈ ಹೋರಾಟಕ್ಕೆ ಪ್ರತಿಯೊಬ್ಬರೂ ಕೂಡ ಬೆಂಬಲಿಸಿ ಯಶಸ್ವಿಗೊಳಿಸಬೇಕೆಂದು ಕಾರ್ಮಿಕರಲ್ಲಿ ಮನವಿ ಮಾಡಿಕೊಂಡರು ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ವಿನೋದ್ ಎಂಕನಗೌಡ ಪ್ರಮೋದ್ ಸೋಮವ್ವ ಕಾರ್ಮಿಕರಾದ ನಾಗಪ್ಪ ತೋಟದ ನಿಂಗಪ್ಪ ಜ್ಞಾನಪ್ಪ ನಾಗರಾಜ್ ಸೋಮಪ್ಪ ಮಾರ್ತಪ್ಪ ಹನುಮಪ್ಪ ಶಿವಪ್ಪ ಹನುಮವ್ವ ಕರಿಯಪ್ಪ ಈಶಪ್ಪ ಮುಂತಾದವರು ಭಾಗವಹಿಸಿದ್ದರು ಸಾಕಷ್ಟು ಜನ ನೀವು ಡಿಗ್ರಿ ಸಿ ಡಿಗ್ರಿ ಓದಿಸಿರ್ತೀರಿ ಪಿ ಯು ಸಿ ಓದ್ಸಿರ್ತೀರಿ ಐ ಟಿ ಐ ಓದ್ಸಿರ್ತೀರಿ ಇವತ್ತು ಅವ್ರಿಗೆ ಉದ್ಯೋಗ ಸಿಗಕತ್ತೆವಾ ನೀವೇ ಹೇಳಿದ್ರೆ ಇಲ್ಲ ಅಂತ ನಾಲ್ಕು ನಾಲ್ಕು ವರ್ಷ ಹೋಗಿ ಪರೀಕ್ಷೆಗೆ ಬರೀಬೇಕಂತ ಓದುತ್ತೆ ಕೋಚಿಂಗ್ ತೊಗೊಂಡಿರ್ತಾರೆ ಉದ್ಯೋಗ ಸಿಗ್ತೀವಿ ಓಕೆ ಉದ್ಯೋಗ ಸಿಗೋಲು ಒಕ್ಕಲ್ತನ ಮಾಡಿರೋ ಜೀವನ ಮಾಡೋಣಂದ್ರೆ ಇವತ್ತು ಒಕ್ಕಲ್ತನ ಮಾಡಿದರೆ ನೀವು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಕರೆಕ್ಟ್ ರೇಟ್ ಸಿಗ್ತದಾ ಮಳೆ ನೆಚ್ಕೊಂಡು ಇವತ್ತು ಒಕ್ಕಲ್ತನ ಮಾಡ್ಬೇಕು ಮಾಲಿದ್ರ ರೇಟ್ ಇರೋಲ್ಲ ರೇಟ್ ಇದ್ರೆ ಮಾಲ್ ಇರ ಹೌದಾ ಇದು ಎರಡನೇ ಅಂಶ ಈಗ ಮೂರನೇದು ನೋಡಿರಿ ನೀವು ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಬೆಲೆ ಇರಲ್ಲ ಆದರೆ ನೀವು ಏನಾರು ಕೊಂಡ್ಕೊಳ್ಳೋಕೆ ಹೋಗಿರಿ ಅಂಗಡಿಗೆ ಹಾಲು ಕಾಯಿಪಲ್ಯ ಬ್ಯಾಳಿ ಎಣ್ಣೆ ಔಷಧಿ ಏನಾರು ಆಗಲಿ ಗೊಬ್ಬರ ಪೈಪು ಔಷಧಿಗಳು ಯಾವ ತೊಗೊಳಕ್ಕೆ ಹೋದ್ರೂ ರೇಟ್ ಜಾಸ್ತಿ ಆಗುತ್ತೆ ಹೌದಾ ಇಲ್ಲ ಮತ್ತೆ ಆಗಿದ್ರೆ ಇವತ್ತು ದುಡಿತಕ್ಕಂಥ ಸಾಮಾನ್ಯ ಜನರು ದಿನ ಕೂಲಿ ಮಾಡೋರು ಒಕ್ಕಲ್ತನ ಮಾಡೋರು ಒಂದು ಎಕರೆ ಎರಡು ಎಕರೆ ಇಟ್ಕೊಂಡಿರೋರು ಇಲ್ಲ ಏನೋ ದಿನನಿತ್ಯ ಕೆಲಸ ಮಾಡೋರು ಇವ್ರು ಎಷ್ಟು ಕಷ್ಟಪಡೋ ದುಡಿದ್ರು ಯಾಕೆ ಉದ್ಧಾರ ಆಗಲ್ಲ ದಯವಿಟ್ಟು ಆಲೋಚನೆ ಮಾಡ್ರಿ ಮತ್ತೆ ನೀವು ದುಡ್ದಿರ್ತಕ್ಕಂಥ ಬಹುಪಾಲು ರೊಕ್ಕ ಎಲ್ಲಿ ಉಂಟೈತಿ ಕರೆಕ್ಟಾ ಈಗ ನೋಡಿ ಆಯಮ್ಮ ಕರೆಕ್ಟ್ ಹೇಳಿದ್ರು ಬೆಲೆ ಜಾಸ್ತಿ ಇದ್ದಲ್ಲ ಅರ್ಥ ಏನು ದಯವಿಟ್ಟು ಆಲೋಚನೆ ಮಾಡ್ರಿ ದುಡಿಯೋ ಸ್ವಲ್ಪ ಜಾಸ್ತಿ ಹೌದು ಈಗ ಒಂದು ಲೀಟ್ರ್ ಪೆಟ್ರೋಲಿಗೆ ನೂರರಿಂದ ನೂರ ನಾಲ್ಕು ರೂಪಾಯಿ ಕೊಡ್ತೀವಿ ನಾವು ನಿಜವಾಗ್ಲೂ ಒಂದು ಲೀಟ್ರ್ ಪೆಟ್ರೋಲ್ಗೆ ಎಷ್ಟು ಖರ್ಚು ಬರ್ತದ ಆಲೋಚನೆ ಮಾಡಿ ಈಗ ಮನೆಗೆ ಎಷ್ಟೋ ಜನ ಹೆಣ್ಮಕ್ಳು ಸಿಲಿಂಡ್ರ್ ಮೇಲೆ ಕಲ್ಲಿಟ್ಟು ಒಲೆ ಹಚ್ಚಕತ್ತ ಕಾರಣ ಏನು ಸಿಲಿಂಡ್ರ್ ರೇಟ್ ಕಮ್ಮಿ ಆಗುತ್ತೆ ಕಮ್ಮಿ ಆಗುತ್ತೆ ಅನ್ಕೊಂಡು ಅದು ಮೇಲೆ ಹೊಂಟಾಯ್ತಂಗ ಈಗ ಸಿಲಿಂಡ್ರಿಗೆ ಅಷ್ಟು ರೂಪಾಯಿ ಆಗತ್ತಾ ಅದು ನಿರ್ಧಾರ ಮಾಡೋರು ಯಾರು ಅಥವಾ ಆರಾಮ್ ತಪ್ಪಿದ್ರೆ ಉಳಿಗೆ ಆಸ್ಪತ್ರೆಗೆ ಹೋಗ್ತೀರಿ ಎಷ್ಟೋ ಸಲ ಗೌರ್ಮೆಂಟ್ ಆಸ್ಪತ್ರೆಗೆ ಹೋದಾಗ ಗುಣ ಆಗಿಲ್ಲ ಅಂದ್ರೆ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ಬೇಕು ಈ ಗೌರ್ಮೆಂಟ್ ಆಸ್ಪತ್ರೆಗೆ ಚೊಲೋತ್ನಾಗ ಟ್ರೀಟ್ಮೆಂಟ್ ಸಿಕ್ತಪ್ಪ ಅಂದ್ರೆ ಪ್ರೈವೇಟ್ ಆಸ್ಪತ್ರೆಗೆ ಯಾಕೆ ಹೋಗ್ತೀರಿ ಹೋಗಲ್ಲ ಈ ಗೌರ್ಮೆಂಟ್ ಆಸ್ಪತ್ರೆ ಹಾಳು ಮಾಡ್ಯಾರ ಮತ್ತು ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತೀರಿ ನೀವು ಪ್ರೈವೇಟ್ ಆಸ್ಪತ್ರೆಗೆ ಒಂದು ದಿವ್ಸ ಹೋದ್ರೆ ಅಂದ್ರೆ ನೀವು ಉದ್ಯೋಗ ಖಾತ್ರಿಯಾಗಿ ದುಡಿದ್ರ ರೊಕ್ಕ ಒಂದೇ ದಿವ್ಸಕ್ಕೆ ಕಲಸ ಆಗುತ್ತಾ ಆಗತ್ತಾ ಇಲ್ಲ ದಯವಿಟ್ಟು ಆಲೋಚನೆ ಮಾಡಿ ಹಂಗಂದ್ರೆ ಇವತ್ತು ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರಗಳ ನೀತಿಗಳದವಲ್ಲ ಇವು ಬಡವ್ರ ಪರವಾಗಿಲ್ಲ ಇವು ಯಾರು ಪರವಾಗಿ ದಯವಿಟ್ಟು ಆಲೋಚನೆ ದೊಡ್ಡ ದೊಡ್ಡ ಶ್ರೀಮಂತರು ಉದ್ಧಾರ ಆಗುತ್ತೆ ಯಾರು ಔಷಧಿಗಳನ್ನ ತಯಾರು ಮಾಡೋರು ಅದೇ ರೀತಿ ಪೆಟ್ರೋಲ್ ಉತ್ಪಾದನೆ ಮಾಡೋರು ದೊಡ್ಡ ದೊಡ್ಡ ಸಿಮೆಂಟ್ ಕಾರ್ಖಾನೆ ತಯಾರು ಮಾಡೋರು ಕೆಬಣ ತಯಾರು ಮಾಡೋರು ಮೊಬೈಲ್ ಫೋನ್ ತಯಾರು ಮಾಡೋರು ದೊಡ್ಡ ದೊಡ್ಡ ಆಸ್ಪತ್ರೆ ನಡೆಸೋರು ದೊಡ್ಡ ದೊಡ್ಡ ಶಾಲೆಗಳನ್ನ ನಡೆಸೋರು ಈಗ ಸುಮ್ಮನೆ ಇಲ್ಲಿ ಬರೋದಕ್ಕೆ ಮುಂಚೆ ಮಾತಾಡ್ಕೊಂಡು ನಿಂತಿದ್ವಿ ಏ ನಮ್ಮ ಮಕ್ಕಳು ಆ ಸಾಲಿಗೆ ಹಾಕ್ಬೇಕ್ರೆ ಒಂದೂವರೆ ಲಕ್ಷಕ್ಕೆ ಒಬ್ಬರು ಅಂತಾರೆ ನಮ್ಮ ಮಕ್ಕಳು ಈ ಸಾಲಿಗೆ ಹಾಕ್ಬೇಕ್ರೆ ಎರಡು ಲಕ್ಷ ಸರ್ಕಾರಿ ಶಾಲೆ ನೋಡಿರಿ ಇವತ್ತೇನಾಗಿದೆ ಸರ್ಕಾರಿ ಶಾಲೆ ಅಂದರೆ ಎಂಬತ್ತು ಸಾವಿರ ಶಿಕ್ಷಕರ ಪೋಸ್ಟ್ ಖಾಲಿ ಅದಾವೆ ಸರ್ಕಾರಿ ಶಾಲೆಗಳಲ್ಲಿ ಈಗ ಮೊನ್ನೆ ಹತ್ತನೇ ಕ್ಲಾಸ್ ಪರೀಕ್ಷೆ ರಿಸಲ್ಟ್ ಬಂತು ಹತ್ತನೇ ಕ್ಲಾಸ್ ಪರೀಕ್ಷೆ ರಿಸಲ್ಟ್ ಬಂತ ಐವತ್ತೇಳು ಪರ್ಸೆಂಟ್ ಆಗಿ ಅದರ ಅರ್ಥ ಏನಂದರೆ ನೂರು ಮಂದಿ ಪರೀಕ್ಷೆ ಬರ್ದಾರಂದ್ರೆ ಆ ನೂರು ಮಂದಿಯಾಗ ಐವತ್ತೇಳು ಮಂದಿ ಅಷ್ಟೇ ಪಾಸ್ ಫೇಲ್ ಆಗಿರೋ ಸಂಖ್ಯೆ ಎಷ್ಟು ನಲ್ವತ್ತು ಅರ್ಥ ಆಯ್ತಾ ಈಗ ಹಿಂಗ್ ಯಾಕೆ ಆಗಕತ್ತೈತಿ ಹುಡುಗರು ತಪ್ಪ ಬರೀ ಮಕ್ಕಳು ತಪ್ಪಲ್ಲ ಒಂಬತ್ತನೇ ಕ್ಲಾಸ್ ತನ ಅವ್ರ ಏನ್ ಕಲಿಬೇಕಾಗಿತ್ತು ಅದನ್ನ ಕಲ್ತಿಲ್ಲ ದಯವಿಟ್ಟು ಆಲೋಚನೆ ಮಾಡ್ರಿ ಈಗ ಸುಮ್ಮನೆ ನಾನು ಅರ್ಥ ಆಗ್ಲಿ ಅಂತ ಹೇಳ್ತೇನೆ ನೀವಿನ್ನು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ ಹಾಗಿದ್ರೆ ತಡಬೇಕೆ ಹಿಂದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ